ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ ಕಷ್ಟ ಕಷ್ಟ ಅಂತ ತುಂಬಾ ಜನ ಹೇಳ್ತಾರೆ. ಕಷ್ಟದ ಬಗ್ಗೆ ಇವತ್ತಿನ ವಿಚಾರ. ಕಷ್ಟ ಎಲ್ಲಿದೆ ನನಗೆ ತೋರಿಸ್ತೀರಾ? ಸ್ವಲ್ಪ ತೆಗೆದು ಕಷ್ಟ ಇಲ್ಲಿದೆ ಅಂತ ಹೀಗೆ ಕೈಯಲ್ಲಿ ಹಿಡಿದು ತೋರಿಸ್ತೀರಾ? ಆಗತ್ತಾ ನಿಮ್ಮ ಹತ್ರ? ಕಷ್ಟ ಅನ್ನೋದು ನಮ್ಮ ಮನ್ಸಲ್ಲಿದೆ ಅಲ್ವಾ? ನಾವು ಯಾವ್ದಾದ್ರು ಒಂದು ಚಿಂತೆಗೊಳಗಾಗ್ತೀವಿ, ಸಾಲ ಮಾಡ್ಕೊಂಡಿರ್ತೀವಿ, ನಮ್ಗೆ ಅದು ಕಷ್ಟ ಅಂತ ಅನಿಸ್ತದೆ. ಯಾವಾಗ? ಆ ಸಾಲ ತೀರ್ಸ್ಲಿಕ್ಕಾಗದೆ ಇರುವಾಗ, ಅಥವಾ ನಮ್ಮನೇಲಿ ಊಟಕ್ಕೆ ಅನ್ನ ಇಲ್ಲದೆ ಇರುವಾಗ, ಅಕ್ಕಿ ಇಲ್ಲದೆ ಇರುವಾಗ, ಅಥವಾ ನಮ್ಮ ಕೈ ಕಾಲಲ್ಲಿ ಆಗದೆ ಇರುವಾಗ ನಮ್ಗೆ ಕಷ್ಟ ಅನಿಸ್ತದೆ ಅಲ್ವಾ? ಹೀಗೆ ಅಲ್ವಾ ಕಷ್ಟ ಅಂತ ಅನ್ಕೊಳ್ಳೋದು ನಾವು? ಹೌದು, ನಾನು ತುಂಬಾ ಜನರ ಬಾಯಲ್ಲಿ ಕೇಳ್ತೀನಿ, ಫೋನ್ ಮಾಡಿಕೊಳ್ಳಿ ಗುರುಗಳೇ ತುಂಬಾ ಕಷ್ಟ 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 ಕಷ್ಟ. ನೀವು ಕಷ್ಟ ಅನ್ನೋದನ್ನ ಬಾಯಿಂದ ಮನ್ಸಿಂದ ಇವತ್ತೇ ತೆಗೆದ್ಬಿಡಿ. ಕಷ್ಟ ಅನ್ನೋದನ್ನ ನೀವು ಮನ್ಸಲ್ಲಿ ಅನ್ಕೊಳ್ಳೇಬೇಡಿ. ನೀವೇನು ಯಾವತ್ತಿಗೂ ಹೇಳ್ತಾ ಇರ್ತೀರಾ, ಕಷ್ಟ ಹೇಳ್ತೀರಾ, ಇನ್ನೊಬ್ರ ಹತ್ರ ಮಾತಾಡ್ತೀರಾ ಎಷ್ಟೋ ಸಮಯ, ಇನ್ನೊಬ್ರ ಹತ್ರ ನಿಮ್ ಕಷ್ಟಗಳನ್ನ ಹೇಳ್ಕೊಳ್ತೀರಾ. ಅದೇ ಸಮಯನ ನೀವು ದೇವ್ರ ಮಂತ್ರ ಹೇಳಲಿಕ್ಕೆ ಯೂಸ್ ಮಾಡ್ಕೊಂಡ್ರೆ, ಅದೇ ಸಮಯನ ನೀವು ದೇವ್ರ ಮಂತ್ರ ಹೇಳಲಿಕ್ಕೆ ಎತ್ತಿಟ್ರೆ, ಗೊತ್ತಾಯ್ತಾ? ನಿಮ್ ಕಷ್ಟನ ಎಷ್ಟೋ ಜನ ಬೇರೆ ಹತ್ರ ಹೇಳ್ಕೊತೀರಾ, ಅಲ್ಲಿ ಹೇಳ್ಕೊಂತೀರಾ, ಇಲ್ಲಿ ಹೇಳ್ಕೊಂತೀರಾ, ಮಾತೆತ್ತರೆ ಬರೋದೇ ನಿಮಗೆ ಕಷ್ಟ ಕಷ್ಟ, ಆ ಕಷ್ಟ ಈ ಕಷ್ಟ, ಹಿಂಗೆ ಹಿಂಗೆ. ಅದೇ ಸಮಯ ನೀವು ದೇವ್ರ ಮಂತ್ರ ಹೇಳ್ಕೊಂಡ್ಬಿಟ್ರೆ ನಿಮಗೆ ಆ ಕಷ್ಟನೇ ಇರಲ್ಲ ವೀಕ್ಷಕರೇ. ಕಷ್ಟ ಕೂಡ ಇಷ್ಟ ಆಗ್ತದೆ, ಅರ್ಥ ಆಯ್ತಾ? ಕಷ್ಟ ಕೂಡ ನಿಮಗೆ ಇಷ್ಟ ಆಗ್ತದೆ. ಇದೆಲ್ಲ ಏನು ಕಷ್ಟ ಅಲ್ಲ, ಇದೆಲ್ಲ ಏನು ಅಲ್ಲ, ಇದು ಮನುಷ್ಯನ ಜೀವನದಲ್ಲಿ ಸಾಮಾನ್ಯವಾಗಿ ಬರೋದೇ, ಇದನ್ನೆಲ್ಲ ನಾನು ಎದುರಿಸಿಕೊಂಡು ಮುಂದೆ ಹೋಗ್ಬೇಕು ಅನ್ನುವಂತಹ ಧೈರ್ಯ ನಿಮ್ಗೆ ದೇವ್ರು ಕೊಡ್ತಾರೆ, ಆಯ್ತಾ? ನಮ್ಮಲ್ಲಿ ಯಾವಾಗ ದೇವರ ಅಂಶ ಕಡಿಮೆ ಆಗಿರ್ತದೆ ಆಗ ನಮಗೆ ಕಷ್ಟ. ಏನ್ ಕಷ್ಟ? ಕಷ್ಟದ ಬಗ್ಗೆ ವಿಚಾರ ಮಾಡಕ್ ಹೋದ್ರೆ ಕುತ್ಕೊಂಡಿಂದ ಎದೆ ಹೇಳಕ್ಕೂ ಕಷ್ಟ ಅನ್ಸುತ್ತೆ. ಯಾರು ಎದೆ ಹೇಳೋಣ, ಅಲಸ್ಯ, ಯಾರು ಹೋಗೋಣ, ಸಮಯ ಎಲ್ಲ ಕುತ್ಕೊಂಡೇ ಕಳ್ದೋಗ್ಬಿಡತ್ತೆ, ಇಡೀ ದಿನಾನು ಕುತ್ಕೊಂಡೇ ಕಳ್ದೋಗ್ಬಿಡತ್ತೆ. ಕೆಲವರೆಲ್ಲ ಮಾಡೋದು ಹಾಗೆ ಅಲ್ವಾ, ಕುತ್ಕೊಳ್ಳೋದು, ಮಲ್ಕೊಳ್ಳೋದು, ಉಂಡ್ಕೊಳ್ಳೋದು, ಕುತ್ಕೊಳ್ಳೋದು, ಉಳ್ಕೊಳ್ಳೋದು, ಊಟ ಮಾಡ್ಕೊಳ್ಳೋದು, ಮಲ್ಕೊಳ್ಳೋದು. ಇವತ್ತಿನ ದಿನ ಊಟಕ್ಕೇನು ಯಾರಿಗೂ ಕೊರತೆ ಇಲ್ಲ, ನಮ್ಗೆ ಗೊತ್ತು, ಅದಾಯ್ತಾ? ನಾವು ದಿನನಿತ್ಯ ಏನ್ ಹುಡುಕ್ತೀವಿ, ಏನ್ ಮಾಡ್ತೀವಿ, ಅದು ಮುಖ್ಯ ಆಗಿರುತ್ತೆ ಜೀವನದಲ್ಲಿ. ನಾವು ದಿನನಿತ್ಯ ಒಂದು ನೆಮ್ಮದಿನ ಹುಡುಕ್ತೀವಿ ಅಂದ್ರೆ ಅದನ್ನ ನಾವು ಆರಾಮ್ನಲ್ಲಿ ಪಡ್ಕೋಬಹುದು. ನಾವು ದಿನನಿತ್ಯ ಒಂದು ಒಳ್ಳೆ ಆಹಾರ ಹುಡುಕ್ತೀವಿ ಅಂದ್ರೆ ನಾವು ಅದನ್ನ ಆರಾಮ್ನಲ್ಲಿ ನಾವು ಪಡ್ಕೊಂಡು ತಿನ್ನುಕೊಂಡು ಆರಾಮ್ನಲ್ಲಿ ದಿನನ ಕಳ್ಕೊಂಡು ಹೋಗ್ಬೋದು. ನಾವು ದಿನನಿತ್ಯ ಹುಡ್ಕೋದು ದುಡ್ಡು, ಕಾಸು, ಆಸ್ತಿ, ಅಂತಸ್ತು, ಅಹಂಕಾರ, ಕಾರು, ಬಂಗ್ಲೆ, ಇನ್ನೇನೋ ಹುಡುಕಿದ್ರೆ ಅದನ್ನೆಲ್ಲ ನಾವು ಆರಾಮ್ನಲ್ಲಿ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದಕ್ಕೆ ಕಷ್ಟ ಪಡ್ಲೇಬೇಕು. ಅರ್ಥ ಆಯ್ತಾ? ಅಥವಾ ಸಾಲ ಮಾಡೋದು, ಬ್ಯಾಂಕ್ ಲೋನ್ ಮಾಡೋದು, ಇದರಿಂದೆಲ್ಲ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯನಾ? ಲೋನ್ ಅಂದ್ರೆ ಯಾರು ಕೊಡ್ತಾರೆ? ಬ್ಯಾಂಕ್ ಲೋನ್ ಅಂದ್ರೆ ಎಲ್ಲಿ? ಜನರ ದುಡ್ಡು ಅದು, ಎಷ್ಟೋ ಜನರ ದುಡ್ಡು ಅದು. ಒಬ್ರದಿಬ್ರದ ಅವ್ರಿಗೆ ಬಡ್ಡಿ ಹೋಗ್ಬೇಕು, ಅದು ಎಲ್ಲಿಂದ ಹೋಗ್ಬೇಕು? ನೀವೇ ಕೊಟ್ರೆ ಮಾತ್ರ ಅದು ಬಡ್ಡಿ ಮುಖಾಂತರ ಹೋಗ್ಬೇಕು. ನೀವು ಕೊಟ್ಟಿಲ್ಲ ಅಂದ್ರೆ ಆ ಜನರಿಗೆ ದುಡ್ಡಲ್ಲಿಂದ ಕೊಡ್ಬೇಕು ಬ್ಯಾಂಕ್ನವರು. ಅರ್ಥ ಆಯ್ತಾ? ಅದಕ್ಕೆ ಸಾಲ ಯಾಕೆ ಮಾಡ್ಕೊಂತೀರಿ? ಯಾಕೆ ಬೇಕು ನಮ್ಗೆ? ಈ ಸಾಲ ಮಾಡ್ಕೊಂಡೆಲ್ಲ ನಾವು ಒಂದು ಮನೆ ಕಟ್ಟುವಂಥದ್ದು, ಒಂದು ಕಾರ್ ತಗೊಳ್ಳುವಂಥದ್ದು, ಇದೆಲ್ಲ ಯಾಕೆ ಬೇಕು ನಮ್ಗೆ? ಆರಾಮ್ನಲ್ಲಿ ತಗೊಂಡ್ರೆ ಆಯ್ತು, ಕಮಿಟ್ಮೆಂಟ್ ಯಾಕೆ ಬೇಕು? ಇಲ್ಲಿ ಜೀವನದಲ್ಲಿ ನಮ್ಗೆ ಸರಿಯಾದ ಸಮಯಕ್ಕೆ ಮದುವೆ, ಸರಿಯಾದ ಸಮಯಕ್ಕೆ ಮಕ್ಕಳು, ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ನಿದ್ದೆ, ಸರಿಯಾದ ಸಮಯಕ್ಕೆ ದೇವರ ಪೂಜೆ, ದೇವರ ಆರಾಧನೆ, ಇದೆಲ್ಲ ಬೇಕು ನಮ್ಮ ಹಿಂದೂ ಧರ್ಮದವರಿಗೆ. ಸರಿನಾ? ಎಲ್ಲ ಧರ್ಮದವರು ನಮ್ಮ ಧರ್ಮ ದೇವರನ್ನ ಪೂಜೆ ಮಾಡ್ಕೊಂತಂದ್ರೆ ಮಾಡ್ಕೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ. ಅರ್ಥ ಆಯ್ತು? ಒಳ್ಳೇದಾಗ್ಬೇಕು ಅಂದ್ರೆ ಮಾಡ್ಕೊಳ್ಬೇಕು. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ವೀಕ್ಷಕರೇ, ನಾನು ಹಾಗೇನೆ 8-9 ವರ್ಷದಿಂದ ತುಂಬಾ ಆಸೆ ಪಟ್ಟಿದ್ದೆ. ಆಸೆ ಪಟ್ಕೊಂಡು ನಾನು ಎಲ್ಲ ಮಾಡ್ಕೊಂತ ಹೋದೆ, ಲೋನ್ ಮಾಡ್ಕೊಂತಿದ್ದೆ, ಅದು ತಗೊಬೇಕು ಅನ್ಕೊಂತಿದ್ದೆ, ಇದು ತಗೊಬೇಕು ಅಂತ ಇದ್ದೆ. ಆದ್ರೆ ನೆಮ್ಮದಿಗೆ ನಮ್ಗೆ ಯಾವ್ ತಗೊಂಡ್ರು ನೆಮ್ಮದಿಗೆ ನಮ್ಗೆ ಬೇಕಾಗಿರೋದು ಒಂದು ಪಾಸಿಟಿವ್ ಮನ್ಸು, ಒಳ್ಳೆ ಆಹಾರ, ಒಳ್ಳೆ ನಿದ್ದೆ, ಇದೇನೆ. ಈಗ ಒಂದ್ ಗಾಡಿ ತಗೊಂಡ್ರಿ ಅನ್ಕೊಳ್ಳಿ, ಸರಿನಾ? ನಾವು ದೇವಸ್ಥಾನಕ್ಕೆ ಕೆಲವೊಮ್ಮೆ ಒಳಗ್ ಹೋಗ್ಬೇಕು ಅಂತಾನು ಅನ್ಸಲ್ಲ ನಮ್ಗೆ, ಗಾಡಿ ಮೇಲೆ ಹೊರಗಡೆನೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಅಂದ್ರೆ ದುಡ್ಡು ಆಸ್ತಿ ಇದ್ದಾವಾಗೆಲ್ಲ ಹಾಗೆ ಅನ್ಸತ್ತೆ, ಒಂಥರ ಅಹಂಕಾರ ಹುಟ್ಟತ್ತೆ ಮನ್ಸಲ್ಲಿ. ಅರ್ಥ ಆಯ್ತಾ? ಎಲ್ಲರಿಗೂ ಅಲ್ಲ, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ. ಈಗಿನ ವಿಷಯ ಏನಾಗಿತ್ತು ಅಂದ್ರೆ, ಬಾಯಲ್ಲಿ ಕಷ್ಟ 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 ಅಂತ ಹೇಳೋದನ್ನ ಬಿಟ್ಟು ಅದೇ ಸಮಯ ಆ ಕಷ್ಟ ಕಷ್ಟ ಅಂತ ಹೇಳೋ ವರ್ಡ್ಸ್ ಬೇಡ ಬಾಯಲ್ಲಿ, ಮಂತ್ರ ಬರ್ಲಿ ಬಾಯಿಂದ ಹೊರಗೆ. ಓಂ ಶ್ರೀ ದುರ್ಗಾಯ ನಮಃ ಬರ್ಲಿ, ಅಥವಾ ಓಂ ನಮಃ ಶಿವಾಯ ಬರ್ಲಿ, ಓಂ ಕ್ರೀಂ ಕಾಳಿಕಾಯ ನಮಃ ಬರ್ಲಿ, ಅಥವಾ ಓಂ ಓಂ ಹನುಮತೆ ನಮಃ ಬರ್ಲಿ, ಅಥವಾ ಓಂ ನಮೋ ವೆಂಕಟೇಶಾಯ ಅಂತ ಬರ್ಲಿ, ಅಥವಾ ಓಂ ನಮೋ ನಾರಾಯಣಾಯ ಅಂತ ಬರ್ಲಿ, ಅಥವಾ ಓಂ ಕೇದಾರನಾಥಾಯ ನಮಃ, ಓಂ ಬದ್ರಿನಾಥಾಯ ನಮಃ, ಅಥವಾ ಓಂ ಅರುಣಾಚಲೇಶ್ವರಾಯ ನಮಃ, ಅಥವಾ ಓಂ ಕಾಮಾಕ್ಷೇಯ ನಮಃ, ಈ ತರ ಮಂತ್ರಗಳು ಬರ್ಲಿ ಬಾಯಿಂದ. ಕಷ್ಟ ಎಲ್ಲಿರತ್ತೆ ನಿಮ್ಗೆ? ಕಷ್ಟ ಎಲ್ಲ ಹಾರೋಗತ್ತೆ ನಿಮ್ ಮನ್ಸಿಂದ. ಕುತ್ಕೊಳ್ಳಿಂದ ಎದ್ದೇಳಕ್ಕಾಗಲ್ಲ ಅಂದ್ರೂ ಒಂದೇ ಸಲ ಎದ್ ನಿಂತ್ ಬಿಡ್ತೀರ. ಪವರ್ ಆಫ್ ಪಾಸಿಟಿವ್ ಎನರ್ಜಿ, ದೇವ್ರ ಶಕ್ತಿ. ಪವರ್ ಅಂದ್ರೆ ಏನು? ದೇವ್ರ ಪವರ್ ಅಂದ್ರೆ ಏನು?
ಎಲ್ಲ ಇಲ್ಲಿ ದೇವರ ಶಕ್ತಿಯಿಂದನೇ ಕೂಡ್ಕೊಂಡಿದೆ ಪ್ರತಿಯೊಂದನ್ನು. ಕೆಲವರು ನನಗೆ ಕಮೆಂಟ್ ಮಾಡಿದ್ರು, ದೇವರು ಎಲ್ಲಿದ್ದಾನೆ ಅಂತ ಕಮೆಂಟ್ ಮಾಡಿದ್ರು ಒಬ್ರು ನನಗೆ ವಿಡಿಯೋದಲ್ಲಿ, ಯೂಟ್ಯೂಬ್ ಅಲ್ಲಿ, ಸರಿನಾ? ನೀವಿದ್ದೀರಾ ಅಂತ ಕೇಳಿದೆ ನಾನು ಪ್ರಶ್ನೆ ಅವ್ರಿಗೆ ಹಾಕಿದ್ದೆ ನಾನದು. ನೀವಿದ್ದೀರಾ ಅಂತ ಕೇಳಿದೆ, ದೇವರಿದಾರ ಅಂತ ಕೇಳಿದ್ರ? ನಾನು ನೀವಿದ್ದೀರಾ ಅಂತ ಒಂದು ಪ್ರಶ್ನೆ ಬರ್ದು ಹಾಕಿದೆ ಅವರಿಗೆ ಅಷ್ಟೇ, ಸರಿನಾ? ಆಮೇಲೆ ಕೆಟ್ಟವರಿಗೆ ಮಾತ್ರ ದೇವರಿದ್ದಾರೆ ಅಂತ ಒಂದು ಪ್ರಶ್ನೆ ಅವ್ರದ್ದು, ಸರಿ? ಇಲ್ಲಿ ಯಾರು ಕೆಟ್ಟವರು ವೀಕ್ಷಕರ? ಎಲ್ಲ ಸಮಯ ಸಂದರ್ಭ ಅವರನ್ನ ಒಂದು ಕೆಟ್ಟವರನ್ನಾಗಿ, ಅಂದ್ರೆ ಕೆಟ್ಟ ಮನಸ್ಥಿತಿಯಾಗಿ ಮಾಡಿರುತ್ತೆ. ಆಮೇಲೆ ಆ ಕರ್ಮಕ್ಕೆ ತಕ್ಕ ಪ್ರತಿಫಲ ಅನುಭವಿಸಿ ಮತ್ತೆ ಅವರು ಯಾವ ರೀತಿಯಿಂದ ಒಳ್ಳೆಯವರು ಆಗುವಂತ ಸನ್ನಿವೇಶವೂ ಇದೆ, ಅಥವಾ ಕೆಟ್ಟ ಮನಸ್ಥಿತಿಯಲ್ಲಿ ಹೋಗುವಂತಹ ಸನ್ನಿವೇಶಗಳು ಅಂತ ಕೆಲಸಗಳು ಕೂಡ ಆಗಿರ್ತವೆ. ಅರ್ಥ ಆಯ್ತಾ? ಇಲ್ಲಿ ಕೆಟ್ಟವರು ಒಳ್ಳೆಯವರು ಅಂತ ಏನಿಲ್ಲ, ಇಲ್ಲಿ ಎಲ್ಲರೂ ಒಂದೇ ಇಲ್ಲಿ, ಅರ್ಥ ಆಯ್ತಾ? ಆ ಸಮಯಕ್ಕೆ ಕೆಲವು ಕೆಟ್ಟ ಮನಸ್ಥಿತಿ ಇರುತ್ತೆ, ಕೆಲವು ಆಹಾರ ಪದ್ಧತಿಯಿಂದ ಕೆಲವರು ಕೆಟ್ಟ ಮಾತಾಡ್ತಾರೆ, ಕೆಲವರು ತಿನ್ನುವ ಆಹಾರ ಪದ್ಧತಿಯಿಂದ, ಕೆಲವರು ವ್ಯಸನಿ, ಒಂದು ವ್ಯಸನದಿಂದ, ಒಂದು ಸರಾಯಿ ವ್ಯಸನದಿಂದ, ಏನೋ ಒಂದು ಚಿಂತೆಯಿಂದ, ಏನೋ ಒಂದು ಟೆನ್ಷನ್ ಇಂದ ಒಬ್ರಿಗೆ ಬೈಯೋದು, ಅಥವಾ ಏನೋ ಒಂದು ಅನಾಹುತ ಆಗೋದು, ಏನೋ ಒಂದು ಕೆಟ್ಟ ಕೆಲಸ ಆಗೋದು, ಅದೆಲ್ಲ ಕಾರಣ ಏನು? ಆ ಸಮಯಕ್ಕೆ ಆ ಮನಸ್ಥಿತಿ ಇರುತ್ತೆ, ಅರ್ಥ ಆಯ್ತಾ? ಅದಕ್ಕೆ ತಕ್ಕ ಪ್ರತಿಫಲ ದೇವರು ಕೊಟ್ಟೆ ಕೊಡ್ತಾರೆ ಎಲ್ಲ ವಿಷಯಕ್ಕೂ ಹೌದು. ಅದಕ್ಕೆ ನಾವು ಅವ್ರು ಕೆಟ್ಟವರು ಇವ್ರು ಒಳ್ಳೆಯವರು ಅಂತ ನಾವು ಒಂದು ಮನ್ಸಲ್ಲಿ ಅನ್ಕೋಬಾರ್ದು, ಅರ್ಥ ಆಯ್ತಾ? ಒಬ್ಬರ ಮನ್ಸಲ್ಲಿ ಅವರು ಕೆಟ್ಟವರು ಅಂತ ನಾವು ಶೇರ್ ಮಾಡಿ ಅವರಿಗೆ ಒಂದು ಹಂಗ್ಸೋದಾಗಿರ್ಲಿ, ಕೀಳಾಗಿ ನೋಡೋದಾಗಿರ್ಲಿ ಮಾಡಬಾರ್ದು. ಅವ್ರಲ್ಲಿರೋ ಕೆಟ್ಟತನ ತೆಗೆದು ಒಂದು ಒಳ್ಳೆ ದಾರಿ ತರ್ಲಿಕ್ಕೆ ನೋಡ್ಬೇಕು, ಖಂಡಿತ ತರ್ಬೋದು ಒಂದು ಮನುಷ್ಯನ, ಅರ್ಥ ಆಯ್ತಾ? ಅದು ಸಿದ್ಧಿ ಸಾಧಕರನ್ನು ಸಾಧ್ಯ ಇದೆ, ಮನ್ಸು ಮಾಡಿದ್ರೆ ಎಲ್ಲ ಜನರಿಂದನೂ ಸಾಧ್ಯ ಇದೆ, ಅರ್ಥ ಆಯ್ತಾ? ಇದು ವಿಚಾರ ಆಯಿತು ವೀಕ್ಷಕರೇ. ನಾವು ಕಷ್ಟ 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 ಅಂತ ಹೇಳೋದನ್ನ ಬಿಟ್ಟು ಅದೇ ಸಮಯನ ನಾವು ಬಾಯಲ್ಲಿ ಮಂತ್ರ ಹೇಳುವಂತಹ ಕೆಲಸವನ್ನ ಮಾಡ್ಕೊಂಡ್ಬಿಟ್ರೆ ನಮಗೆ ಯಾವ ಕಷ್ಟನೂ ಇರುವುದಿಲ್ಲ. ದೇವರು ಎಲ್ಲ ಕಷ್ಟಗಳನ್ನು ನಮ್ಮ ನಿವಾರಣೆ ಮಾಡ್ತಾನೆ. ಹಾಗೆ ನಮ್ಮ ಮನಸ್ಸಿಗೆ ನೆಮ್ಮದಿಯಾಗಿರ್ಲಿಕ್ಕೆ ಒಳ್ಳೆ ಆಹಾರ, ಒಳ್ಳೆ ನೀರು, ಹಾಗೆ ಒಳ್ಳೆ ಆಲೋಚನೆ, ಸರಿಯಾದ ಸಮಯಕ್ಕೆ ದೇವರ ಆರಾಧನೆ, ದೇವರ ಜಪ ಇದು ಇದ್ಬಿಟ್ರೆ ನಾವು ತುಂಬಾ ಆರೋಗ್ಯವಾಗಿ ಚೆನ್ನಾಗಿ ಇರ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಯಾರು ಸಹ ಇವಾಗ್ಲಿಂದಾನೇ ಕಷ್ಟ ಕಷ್ಟ ಅಂತ ಹೇಳೋದನ್ನ ಬಿಟ್ಬಿಡಿ. ನೀವೇನು ಕಷ್ಟ ಅಂತ ಹೇಳ್ತೀರಾ ಅದೇ ಸಮಯನ ಅದೇ ಆ ಬಾಯಿಂದ ಹೊರಗೆ ಬೀಳುತ್ತಲ್ಲ ಮಾತು, ಅದು ದೇವರ ಮಂತ್ರ ಆಗಿರ್ಲಿ, ನಿಮ್ಗೆ ಯಾವ ಕಷ್ಟನೂ ಇರುದಿಲ್ಲ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ. ಎಲ್ಲರೂ ತಿಳ್ಕೊಂಡು ಕಷ್ಟ ಹೇಳೋದನ್ನ ಬಿಟ್ಟು ಬಾಯಲ್ಲಿ ಮಂತ್ರ ಹೇಳಿ, ಹಾಗೆ ಆ ಮಂತ್ರದಿಂದ ಅವರು ಪ್ರಯೋಜನ ತಗೊಳ್ಳಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ.